ಹಣದುಬ್ಬರವನ್ನು ನಿಯಂತ್ರಣದಲ್ಲಿಡುವ ಉಪಕ್ರಮವಾಗಿ ದೇಶಾದ್ಯಂತ ಪ್ರತಿ ಕೆ.ಜಿ.ಗೆ ಮೂವತ್ತೈದು ರೂಪಾಯಿಗಳ ದರದಲ್ಲಿ ಈರುಳ್ಳಿಯನ್ನು ಚಿಲ್ಲರೆ ಮಾರಾಟಕ್ಕೆ ಮುಕ್ತಗೊಳಿಸುವ ಅಭಿಯಾನಕ್ಕೆ ಕೇಂದ್ರ ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಪ್ರಲ್ಹಾದ ಜೋಶಿ ದೆಹಲಿಯಲ್ಲಿಂದು ಚಾಲನೆ ನೀಡಿದರು. ಭಾರತ ರಾಷ್ಟ್ರೀಯ ಸಹಕಾರಿ ಗ್ರಾಹಕರ ಒಕ್ಕೂಟ, ಭಾರತ ರಾಷ್ಟ್ರೀಯ ಕೃಷಿ ಸಹಕಾರಿ ಮಾರುಕಟ್ಟೆ ಒಕ್ಕೂಟಗಳಿಂದ ಸಂಚಾರಿ ವಾಹನಗಳಲ್ಲಿ, ಇ-ಕಾಮರ್ಸ್ ವೇದಿಕೆಗಳಲ್ಲಿ, ಕೇಂದ್ರೀಯ ಭಂಡಾರ ಮತ್ತು ಸಫಲ್ ಮಳಿಗೆಗಳ ಮೂಲಕ ಉದ್ದೇಶಿತ ಈರುಳ್ಳಿಯನ್ನು ಮಾರಾಟ ಮಾಡಲು ಉದ್ದೇಶಿಸಲಾಗಿದೆ.
ನಾವು ಎಲ್ಲಿ ದರ ಏನಿದೆ ಅನ್ನುವಂಥದ್ದನ್ನ ತೆಗೆದುಕೊಳ್ತೀವಿ.
ಈ ವೇಳೆ ಸಚಿವ ಪ್ರಲ್ಹಾದ ಜೋಶಿ, ಇತ್ತೀಚಿನ ದಿನಗಳಲ್ಲಿ ಹಣದುಬ್ಬರವನ್ನು ಕಡಿತಗೊಳಿಸಿ ಬೆಲೆ ಸ್ಥಿರೀಕರಣಕ್ಕೆ ಕೇಂದ್ರ ಸರ್ಕಾರ ಹಲವು ನೇರ ಮಧ್ಯಸ್ಥಿಕೆ ಕ್ರಮಗಳನ್ನು ಕೈಗೊಂಡಿದೆ.
ಅದರಿಂದ ನಮಗೆ ಆನ್ಲೈನ್ ಗೊತ್ತಾಗ್ತದೆ, ಮಂಡಿಯಲ್ಲಿ ಏನಿದೆ, ರಿಟೇಲ್ದಲ್ಲಿ ಏನಿದೆ ಅಂತ.
ಕಳೆದ ವರ್ಷ ರೈತರಿಂದ ಮೂರು ಲಕ್ಷ ಟನ್ ಈರುಳ್ಳಿ ಖರೀದಿಸಲಾಗಿತ್ತು. ಈ ವರ್ಷ ನಾಲ್ಕು ಪಾಯಿಂಟ್ ಏಳು ಲಕ್ಷ ಟನ್ ಈರುಳ್ಳಿಯನ್ನು ಬೆಲೆ ಸ್ಥಿರೀಕರಣದ ದೃಷ್ಟಿಯಿಂದ ಖರೀದಿಸಲಾಗಿದೆ. ಮಾರುಕಟ್ಟೆಯಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾದಾಗ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸುವ ಗುರಿ ಹೊಂದಿದೆ.
ನಾವೊಂದಿಷ್ಟು ಯಾವಾಗಲೂ ಪ್ರಮುಖವಾದಂತಹ ಕೆಲವು ಅಗತ್ಯ ವಸ್ತುಗಳನ್ನು ನಾವು ಖರೀದಿ ಮಾಡಿ ಜಾಸ್ತಿ ಆಗ್ತದೆ ಅಂತ ಅನ್ನೋ ಅಂದಾಜು ಬಂದ್ರೆ ನಾವು ಬಫರ್ ಸ್ಟಾಕ್ ಮಾಡಿ ಇಟ್ಕೊಳ್ಳೋಕೆ ಶುರು ಮಾಡ್ತೀವಿ ಮತ್ತು ಅದು ಬಹಳ ಜಾಸ್ತಿ ದರ ಆದಾಗ ಅದನ್ನು ಮಾರ್ಕೆಟ್ಗೆ ಬಿಡುಗಡೆ ಮಾಡ್ತೀವಿ.
ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆಗಳಲ್ಲಿರುವ ಈರುಳ್ಳಿ ದಾಸ್ತಾನನ್ನು ವಿಲೇವಾರಿ ಮಾಡಲು ಕಾರ್ಯಯೋಜನೆ ರೂಪಿಸಲಾಗಿದೆ ಎಂದು ತಿಳಿಸಿದರು.
ಆ ಯೋಜನೆಯಲ್ಲಿ ಇವತ್ತು ನಾವು ಮುಂಬೈ ಮತ್ತು ಡೆಲ್ಲಿಯಲ್ಲಿ ಮೊದಲನೇ ಹಂತದಲ್ಲಿ ಸುಮಾರು ನಲವತ್ತು ಸೆಂಟರ್ಗಳಲ್ಲಿ ಮತ್ತು ಈ ವ್ಯಾನ್ಗಳ ಮೂಲಕ ನಾವು ಈರುಳ್ಳಿಯನ್ನ ವ್ಯಾಪಾರ ಮಾಡಲಿಕ್ಕೆ ಅಥವಾ ಮಾರಲಿಕ್ಕೆ ಕಳಿಸ್ತಾ ಇದ್ದೀವಿ. ಮೂವತ್ತೈದು ರೂಪಾಯಿ ಪರ್ ಕೆಜಿ. ಎರಡನೇ ಹಂತದಲ್ಲಿ ಕಲ್ಕತ್ತಾ, ಅಹಮದಾಬಾದ್, ಗೌಹಾತಿ, ರಾಯ್ಪುರ್, ಭುವನೇಶ್ವರ್ ಇಲ್ಲಿ ಆಗ್ತದೆ. ಮೂರನೇ ಹಂತದಲ್ಲಿ ಇಡೀ ದೇಶಾದ್ಯಂತ ಎಲ್ಲ ಕಡೆ ನಾವು ಮೂವತ್ತೈದು ರೂಪಾಯಿದಲ್ಲಿ ಈ ಈರುಳ್ಳಿಯನ್ನ ಮಾರುವಂತಹ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ.